ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮ ಒತ್ತಕ್ಷರ ಪದಗಳು, ಸಜಾತಿ ಒತ್ತಕ್ಷರ ಮತ್ತು ವಿಜಾತಿ ಒತ್ತಕ್ಷರ ಪದಗಳು. ಮೊದಲನೇದಾಗಿ ಸಜಾತಿ ಒತ್ತಕ್ಷರ: ಹುಮ್ಮಸ್ಸು, ಅಮ್ಮ, ತಮ್ಮ, ಹೆಮ್ಮರ, ಸಮ್ಮತಿ, ನೆಮ್ಮದಿ, ಹೆಮ್ಮೆ, ಹಿಮ್ಮುಖ, ಚಿಮ್ಮುವ, ಒಮ್ಮತ, ಚಮ್ಮಾರ, ಗೊಮ್ಮಟ, ಹಿಮ್ಮಡಿ, ಹೊಮ್ಮು, ನಮ್ಮನೆ. ಇವು ಸಜಾತಿ ಒತ್ತಕ್ಷರ ಪದಗಳು. ಈಗ ವಿಜಾತಿ ಒತ್ತಕ್ಷರ ಪದಗಳು. ಮೊದಲನೇದಾಗಿ ತಾಳ್ಮೆ, ಸನ್ಮಾನ, ಛದ್ಮ, ಜಾನ್ವೆ, ಆತ್ಮ, ಪರಮಾತ್ಮ, ಧರ್ಮಾತ್ಮ, ನಲ್ಮೆ, ಜನ್ಮ, ಉನ್ಮಾದ, ಬ್ರಹ್ಮ, ಭೀಷ್ಮ, ಸೂಕ್ಷ್ಮ, ಜಗನ್ಮಾತೆ, ಕಣ್ಮನ, ವಾಂಗ್ಮಯ. ಇವಿಷ್ಟು ವಿಜಾತಿ ಒತ್ತಕ್ಷರ ಪದಗಳು ಮ ಅಕ್ಷರಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.